1300 GS and GSA ಸಖತ್ ಬಲ್ಕಿ ಸೈಜ್ ಗುರು, ಕ್ರೇಜಿ ಆಗಿದೆ.
It's a beautiful. Actually, I'm a very straightforward. I can't control myself. So take my word very positive.
Yeah, sure. Thank you.
Because I love the bikes and amazing. Touch wood.
Thank you.
Be safe, okay? <laughs> Good.
Thank you.
Hello ಸ್ನೇಹಿತರೆ, ನಮಸ್ಕಾರ. ನಮಗೆ ಇವತ್ತು ಅಗಾರ ಕಡೆಯಿಂದ ಒಂದು ಹೈ ಪ್ರೆಷರ್ ವಾಷರ್ನ ಕಳಿಸ್ಕೊಟ್ಟಿದ್ದಾರೆ. ಸೊ ಎವ್ರಿ ರೈಡ್ ಆದಮೇಲೆ ಈ ವಾಷಿಂಗ್ ಒಂದು ಟೆನ್ಷನ್ ಇದ್ದೇ ಇರುತ್ತೆ ನಮಗೆ. ಸೊ ಹಾಗಾಗಿ ನಾವೇ ಒಂದು ಹೈ ಪ್ರೆಷರ್ ವಾಷರ್ನ ತಗೊಂಡ್ರೆ ಸೊ ಈಸಿ ಅಲ್ವಾ? ಸೊ ಎವ್ರಿ ಟೈಮ್ 300-400 rupees spend ಮಾಡೋದಕ್ಕಿಂತ ನಾವೇ ಒಂದು ಒಳ್ಳೆ ಪವರ್ಫುಲ್ pressure washer ತೊಗೊಂಡ್ರೆ ನಾವೇ ವಾಶ್ ಮಾಡ್ಕೋಬೋದು. ನಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ, ಮನಿ ಕೂಡ ಸೇವ್ ಆಗುತ್ತೆ. ಸೊ ಮನೆಯಲ್ಲೇ ನಮ್ಗೆ ಹೆಂಗೆ ಬೇಕೋ ಹಂಗೆ ವಾಶ್ ಮಾಡ್ಕೊಬೋದು. ಸೊ ಈ pressure washer ಬಂದು ನಿಮಗೆ ಸೈಕಲ್ಗೆ, ಬೈಕ್ಗೆ, ಕಾರ್ಗೆ ನಿಮಗೆ ಪ್ರಾಪರ್ ಆಗಿದೆ, ಒಳ್ಳೆ ಪ್ರೆಷರ್ ಇದೆ, ನಿಮಗೆ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ಮತ್ತು ಈ ಹೈ pressure washer ನಿಮಗೆ 1400 ವಾಟ್ಸ್ ಮೋಟಾರ್ ಜೊತೆ ಬರುತ್ತೆ, ತುಂಬಾ ಪವರ್ಫುಲ್. ಸೊ ಮತ್ತು ಇದ್ರ ವಾಟರ್ ಫ್ಲೋ ಬಂದ್ಬಿಟ್ಟು 1 ಮಿನಿಟ್ಗೆ 6.5 ಲೀಟರ್ ಅಷ್ಟು ಫ್ಲೋ ಇದೆ, ಅಷ್ಟು ಪ್ರೆಷರ್ ಇರುತ್ತೆ. ಮತ್ತು ಇದ್ರ ಮ್ಯಾಕ್ಸಿಮಮ್ ಪ್ರೆಷರ್ ಬಂದು 110 ಬಾರ್ಸ್ ಇದೆ. ಸೊ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ, ನೀವು ಫುಲ್ ಪ್ರೆಷರಿಂದ ಹಾಕ್ರೆ ಎಂಥ ಕೊಳೆ ಆದರೂ ಹೊಟ್ಟೋಗ್ಬೇಕು, ಅಷ್ಟು ಪ್ರೆಷರ್ ಇದೆ. ಮತ್ತು ಈ ಡಿಸೈನ್ ಕೂಡ ಅಷ್ಟೇ, ಇದ್ರದ್ದು ಕಾಂಪ್ಯಾಕ್ಟ್ ಇದೆ, ಈಸಿ ಟು ಕ್ಯಾರಿ. ಹಿಂದೆಗಡೆ ನಿಮಗೆ ಫೋಮ್ ಬಾಟ್ಲ್ ಇಟ್ಕೋಬೋದು, ಕೇಬಲ್ ಸುತ್ಬೋದು, ಈವನ್ ಗನ್ ಕೂಡ ಇಡ್ಬೋದು. ಸೊ ಎಲ್ಲ ರೀತಿ ಇದು ಡಿಸೈನ್ ಇದೆ, ಕಾಂಪ್ಯಾಕ್ಟ್ ಇದೆ. ಮತ್ತು ಇದರಲ್ಲಿ ನೀವು ಈವನ್ ನಿಮ್ಮ ಮನೆ ಫ್ಲೋರ್ಸು, ಟೈಲ್ಸು ಎಲ್ಲ ಕ್ಲೀನ್ ಮಾಡ್ಬೋದು. ಅದಕ್ಕಂತಲೇ ಒಂದು ಸಪ್ರೇಟ್ ಆಪ್ಷನ್ ಇಟ್ಟಿದ್ದಾರೆ, ಅದನ್ನೆಲ್ಲ ನೋಡೋಣ ಬನ್ನಿ. ಸೊ ಮತ್ತೆ ಇದರಲ್ಲಿ ನಿಮಗೆ 3 ಮೀಟರ್ ಇನ್ಲೆಟ್ ಹೋಸ್ ಬರುತ್ತೆ, ಮತ್ತು 5 ಮೀಟರ್ ಔಟ್ಲೆಟ್ ಹೋಸ್ ಬರುತ್ತೆ, ಮತ್ತು ಫೋಮ್ ಬಾಟಲ್, ಸ್ಪ್ರೇ ಗನ್ ಬರುತ್ತೆ, ಮತ್ತು ಒಂದು ಎಕ್ಸ್ಟೆನ್ಷನ್ ರಾಡ್ ಬರುತ್ತೆ, ಮತ್ತು inlet connector, tap connector, bucket ಮತ್ತು ಸಂಪ್ ಫಿಲ್ಟರ್ ಕೂಡ ಬರುತ್ತೆ ಇದರಲ್ಲಿ.
inlet filter, ಎಲ್ಲ ಆಕ್ಸೆಸರೀಸ್ ರೆಡಿ ಇದೆ, ಬನ್ನಿ ಅಸೆಂಬಲ್ ಮಾಡಿ ಬೈಕ್ ವಾಶ್ ಮಾಡೋಣ. ಈಗ ಇನ್ಲೆಟ್ ಕನೆಕ್ಟರ್ನ ಇನ್ಲೆಟ್ ಹೋಸ್ಗೆ ಕನೆಕ್ಟ್ ಮಾಡೋಣ. ಇನ್ಲೆಟ್ ಫಿಲ್ಟರ್ನ ಆಲ್ರೆಡಿ ಕನೆಕ್ಟ್ ಮಾಡಿದ್ದೀನಿ. ಈಗ ಇನ್ಲೆಟ್ ಕನೆಕ್ಟರ್ನ ಕನೆಕ್ಟ್ ಮಾಡೋಣ. ಈಗ ಸಂಪ್ ಫಿಲ್ಟರ್ನ ಕನೆಕ್ಟ್ ಮಾಡೋಣ. ಇದನ್ನು ನೀವು ಸಂಪ್ಗೂ ಹಾಕ್ಬೋದು, ಬಕೆಟ್ಗೂ ಹಾಕಿ ಯೂಸ್ ಮಾಡ್ಬೋದು. ಇದು ಯಾವಾಗಲೂ ವಾಟರಲ್ಲೇ ಇರಬೇಕು, ವಾಟರ್ ಲೆವೆಲ್ ಕಡಿಮೆ ಆಗದಾಗೆ ನೋಡ್ಕೋಬೇಕು. ಈಗ ಔಟ್ಲೆಟ್ ಹೋಸ್ನ ಡಿವೈಸ್ಗೆ ಕನೆಕ್ಟ್ ಮಾಡೋಣ. ಸೊ ಇನ್ನೊಂದು ಎಂಡನ್ನ ನಾವು ಗನ್ಗೆ ಕನೆಕ್ಟ್ ಮಾಡೋಣ. ಈಗ ಎಕ್ಸ್ಟೆನ್ಷನ್ ರಾಡ್ನ ಕನೆಕ್ಟ್ ಮಾಡಬೇಕು. ಈ ಎಕ್ಸ್ಟೆನ್ಷನ್ ರಾಡ್ನ ಕನೆಕ್ಟ್ ಮಾಡಿದ್ರೇ ನೀವು ಬೇರೆ ಮೌಂಟ್ಸ್ನ ಕೂಡ ಕನೆಕ್ಟ್ ಮಾಡೋಕ್ಕಾಗೋದು. ಆ್ಯಂಡ್ ಇವನ್ನ ಅಸೆಂಬಲ್ ಮಾಡೋದು, ಡಿಸಸೆಂಬಲ್ ಮಾಡೋದು ಏನು ಕಷ್ಟ ಏನಲ್ಲ, ಈಸಿನೇ. ಸೊ ಆಲ್ ಸೆಟ್. ಈಗ ವಾಶ್ ಮಾಡೋಣ ಗಾಡಿನ.
ಸೊ ಇಲ್ಲಿ ನೋಡ್ಬೋದು ನೀವು ಎಷ್ಟು ಮಣ್ಣಿದೆ ಅಂತ. ಈಗ ಇಷ್ಟೊತ್ತು ಸ್ಪ್ರೇಯಲ್ಲಿ ಹೊಡೆದ್ವಿ ನಾವು, ಈಗ ಇಲ್ಲಿ ಪ್ರೆಷರ್ ಚೇಂಜ್ ಮಾಡಿ ಸ್ಪ್ರೇ ಮಾಡಿ ನೋಡೋಣ ಹೆಂಗೆ ಹೋಗುತ್ತೆ ಕೊಳೆ ಅಂತ. ಸೊ ವಾಟರ್ ವಾಶ್ ಆಯಿತು. ಈಗ ನಾವು ಶಾಂಪೂ ಸ್ಪ್ರೇ ಮಾಡಬೇಕು ಫೋಮ್ನ. ಸೊ ಹಂಗಾಗಿ ಈ ಎಕ್ಸ್ಟೆನ್ಷನ್ ರಾಡ್ ಕೂಡ ರಿಮೂವ್ ಮಾಡಬೇಕಾಗುತ್ತೆ ಫೋಮ್ ಬಾಟಲ್ ಫಿಕ್ಸ್ ಮಾಡಬೇಕಂದ್ರೆ. ನೀವು ನೋಡ್ಬೋದು ಶಾಂಪೂ ಫೋಮ್ ಕೂಡ ಎಷ್ಟು ಕ್ಲೀನಾಗಿ ಸ್ಪ್ರೆಡ್ ಆಗ್ತಾ ಇದೆ ಅಂತ. ಈಗ final wash. So let's see ಈಗ ಫೈನಲ್ ವಾಟರ್ ವಾಶ್ ಆದಮೇಲೆ ಹೇಗೆ ಕಾಣುತ್ತೆ ಗಾಡಿ ಅಂತ. ಸೊ ನೀವು ನೋಡ್ಬೋದು ಗಾಡಿ ಎಷ್ಟು ನೀಟಾಗಿ ಕ್ಲೀನಾಗಿ ತಣ ತಣ ಅಂತ ಇದೆ ಅಂತ.
ಸೊ ಸ್ನೇಹಿತರೆ, I hope ನಿಮ್ಗೆ ಈ ಹೈ pressure washer ತುಂಬ ಇಷ್ಟ ಆಯಿತು ಅನ್ಸುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ ಪ್ರೆಷರ್ ಅಂತೂ ಸಖತ್ತಾಗಿದೆ, ನೀಟಾಗಿ ಕ್ಲೀನ್ ಆಗುತ್ತೆ, ವಾಶ್ ಆಗುತ್ತೆ. ಸೊ ನನ್ನ ಬೈಕ್ನ ಇನ್ಮೇಲೆ ನಾನೇ ವಾಶ್ ಮಾಡ್ಕೊಬೋದು. ಸೊ ನಿಮಗೂ ಈ ಪ್ರಾಡಕ್ಟ್ ಬೇಕಿದ್ರೆ, ಇಷ್ಟ ಆಗಿದ್ರೆ, ಸೊ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ನೀವು ಹೋಗ್ಬಿಟ್ಟು ಅಲ್ಲಿಂದ ಬೈ ಮಾಡ್ಬೋದು.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಸೊ ಇವತ್ತು ನಾವಿದ್ದೀವಿ ಕೋರ್ಮಂಗ್ಲಲ್ಲೇ. ನಮ್ಮ ಏರಿಯಾಯಿಂದ ಈ ವೀಕ್ ಡೇಯಲ್ಲಿ ರಶಲ್ಲಿ ಕೋರ್ಮಂಗ್ಲಕ್ಕೆ 1 ಅವರ್ ಆಯಿತು ಸಿಕ್ಕಾಪಟ್ಟೆ ಟ್ರಾಫಿಕಲ್ಲೇ. ಸೊ ನಮ್ಮ ಫ್ರೆಂಡ್ ಹಿಮಾಲಯನಲ್ಲಿ ಬಂದಿದ್ದೀನಿ, ನನ್ನ ಫ್ರೆಂಡ್ ಇದ್ದಾನೆ ಹಿಂದೆ ಕೂತಿದ್ದಾನೆ. ಸೊ ಇವತ್ತು ನಾನು ನಿಮಗೆ ಇದಕ್ಕೆ ಮುಂಚೆ ಹೇಳ್ದಂಗೆ ನಮ್ಮ ಗ್ಯಾಂಗಲ್ಲಿ 3 ಜನ S1000RR ತಗೋತಿದ್ದಾರೆ ಅಂತ ನಾನು ಹೇಳಿದ್ದೆ. ಸೊ ಅದರಲ್ಲಿ ಇವತ್ತು ಒಂದು ಡೆಲಿವರಿ ಇದೆ. ಯಾಕೆ ಒಂದು ಮಾತ್ರ ಅಂತಂದರೆ ಸ್ವಲ್ಪ ಇವ್ರಿಗೆ ಬೈಕ್ಸು ಸ್ಟಾಕ್ ಸಿಗ್ತಿಲ್ಲ ಬೇಗ ಬೇಗ. ಸೊ ಹಂಗಾಗಿ ಒಂದು ಗಾಡಿ ರೆಡಿ ಇದೆ, ತೊಗೊಂಬಿಡಿ ಅಂತ ಅಂತಿದ್ದಾರೆ. ಸೊ ಹಂಗಾಗಿ ತೊಗೊಂಬೋಣ ಅಂತ ಒಬ್ಬರು ತೊಗೋತಿದ್ದಾರೆ. ಸೊ ಇನ್ನೊಂದು ಮೇ ಬಿ ಇನ್ನೊಂದು 10 ಡೇಸ್ 15 ಡೇಸಲ್ಲಿ ಇರ್ಬೋದು. ಸೊ ಅದಾದಮೇಲೆ ಇನ್ನೊಂದು ಯಾವಾಗ ಅಂತ ಗೊತ್ತಿಲ್ಲ, ಸೊ ನೋಡಬೇಕು. ಸೊ ಸದ್ಯಕ್ಕೆ ನಾವು ಹೋಗ್ತಾ ಇದ್ವಿ JSP ಹತ್ರ. ಫೈನಲಿ ಫುಲ್ಲಾಗಿ ಆಫ್ ರೋಡ್ ಮಾಡ್ಕೊಂಡು ಕೋರಮಂಗಲ ಅಲ್ಲಿ ನಾವು JSP ಹತ್ರ ರೀಚ್ ಆಗೋಗ್ತಾ ಇದ್ದೀವಿ. ಓಹೋ ಹೋ ಹೋ, ಸ್ಲಶ್ ಎಲ್ಲ ಐತೆ ಗುರು, ಬೇಡವೇ ಬೇಡ. ಬ್ಯಾಂಗ್ಳೂರ್ ಅಡ್ವೆಂಚರ್ಸ್. ನಾನು ರೆಡಿನೇ ಇಲ್ಲ ಇಳ್ಸೋಕ್ಕೆ, ಮೊದಲೇ ಪ್ಯಾಂಟ್ ಇದಾಕಿದ್ದೀನಿ ನಾನು.
Those are beautiful. Actually, I'm a very straightforward. I can't control myself. So take my word very positive because I love the bikes and amazing.
Yeah, sure. Thank you.
Touch wood.
Thank you.
Be safe, okay? <laughs> Good.
Thank you.
So JSP Motorrad ಬಂದಿದ್ದೀವಿ. ಸೊ ಬೈಕ್ ರೆಡಿ ಆಗ್ತಾ ಇದೆ. ಸೊ ಯಾವುದು ಏನು ಅಂತ ನೋಡೋಣ. ಫುಲ್ ಜಾಮ್ ಗುರು, ಫುಲ್ ಜಾಮ್ ಜಾಮ್ ಜಾಮ್. ಇಲ್ಲಿ ಫುಲ್ ಪಾರ್ಕಿಂಗ್ ಕೂಡ ಜಾಗ ಇಲ್ಲ ಗುರು.
JSP Motorrad ನಮ್ಮ ಏರಿಯಲ್ಲಿ ಒಂದು ಓಪನ್ ಆಗಿದೆ ಗೊತ್ತಲ್ಲ, ವೈಟ್ ಫೀಲ್ಡಲ್ಲಿ. ಇದು ಕೋರ್ಮಂಗ್ಲ. ಆಚೆ ನೋಡಿ ಡ್ಯಾಮೇಜು, ಟ್ರಾಫಿಕ್ಕು. <laughs> ಸೊ ಇದು 850 GS, ಇದು ಟ್ರಿಪಲ್ ಬ್ಲ್ಯಾಕು. ಅಲ್ಲಿದೆ ಹೊಸ 1300. ಸೊ ಇಲ್ಲೊಂದು ಬೈಕ್ ಇದೆ, ಮೇ ಬಿ delivery ಅನ್ಸುತ್ತೆ. ಇಲ್ಲಿದೆ ನೋಡಿ F900. ಇದು ಎಲೆಕ್ಟ್ರಿಕಲ್. ಇದ್ರ ಹೆಸರು ನನಗಂತೂ ಗೊತ್ತಿಲ್ಲ ಗುರು. ಅಲ್ಲಿದೆ 1300 GS, ಇಲ್ಲಿದೆ 310. ಇದೇ ನೋಡಿ ಈಗ ರೆಡಿ ಇದೆ ಡೆಲಿವರಿಗೆ. ನಮ್ಮ ಹೀರೋ ಇಲ್ಲೇ ಇದೆ ನೋಡಿ. ಸೊ ಫಸ್ಟ್ ಫ್ಲೋರ್ ಬಂದಿದ್ದೀವಿ, ಹಿಂದೆಗಡೆ ಇದೆ ಸರ್ವಿಸ್ ಸೆಂಟ್ರು. ಇಲ್ಲಿದೆ ನೋಡಿ 1300 GS and GSA. ಸಖತ್ ಬಲ್ಕಿ ಸೈಜ್ ಗುರು, ಕ್ರೇಜಿ ಆಗಿದೆ. ಅಲ್ಲೊಂದಿದೆ. ಹಾ, ಇದು trophy edition special GSA ಅಲ್ಲೇ. ಇಲ್ಲಿ ನೋಡಿ ಸ್ಕೂಟರ್, ಹೆವಿ ಸ್ಕೂಟರ್ ಇದು, ಸಿಕ್ಕಾಪಟ್ಟೆ ಕಾಸ್ಟ್ಲಿ. 400 GT, some 12 lakhs ಏನೋ. ಅಲ್ಲೊಂದಿದೆ ನೋಡಿ 1300 GSC.
Bike is all set for delivery. ಹುಡುಗ ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ್ದಾನೆ ಹೊಸ ಗಾಡಿ.
ಹುಡುಗ ಫುಲ್ ಖುಷಿ.
ಸೊ ನಿಮಗೇನು ಅನ್ಸುತ್ತೆ ಈ 2025 S1000RR? And ಇದು ನಿಮಗೆ ಸ್ಟ್ಯಾಂಡರ್ಡ್ ವೇರಿಯಂಟ್ ಇದು. ಇದು ಬಂದು ಆನ್ ರೋಡ್ ಬ್ಯಾಂಗ್ಳೂರು 27.5 ಆಗುತ್ತೆ. And pro variant 30 and M Sport 33 lakhs ಆಗುತ್ತೆ ಆನ್ ರೋಡ್. ನಿಮ್ಮ ಫೇವ್ರೇಟ್ ಯಾವುದು ಕಮೆಂಟ್ ಮಾಡಿ. ಆ್ಯಂಡ್ ಈ ಕಲರ್ ನಿಮ್ಗೆ ಯಾವ್ದು ಅನ್ಸುತ್ತೆ ಕಮೆಂಟ್ ಮಾಡಿ.
ಬೈಕ್ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದಾರೆ.
ಏ 10Rಗಿಂತ ಕಂಫರ್ಟಬಲ್ ಇಲ್ಲ ಮತ್ತೆ? ಹೌದು, 10Rಗಿಂತ ಲೌಡ್ ಇರುತ್ತೆ. ಹಾಂ ಹಾಂ, ಶೋರೂಮ್ ಒಂದು ರೌಂಡ್. ಸೊ ಸ್ನೇಹಿತರೆ, I hope ನಿಮಗೆ ಈ ವ್ಲಾಗ್ ಇಷ್ಟ ಆಯಿತು ಅನಿಸುತ್ತೆ. ಸೊ ನೀವು ಹರ್ಷಿತ್ ನೋಡಿರ್ತೀರ, ನಮ್ಮ ಜೊತೆ 10R ಇಟ್ಕೊಂಡಿದ್ರು, ನಮ್ಮ ಜೊತೆ ರೈಡ್ ಮಾಡ್ತಾಯಿದ್ರು. ಈಗ ಅಪ್ಗ್ರೇಡ್ ಆಗಿದೆ. ಸೊ ಮೇ ಬಿ ಈ ಸಂಡೇ ರೈಡ್ ಮಾಡಿದ್ರೆ ಸೊ ಈ ಹೊಸ ಗಾಡಿ ಜೊತೆ ರೈಡ್ ಮಾಡ್ಬೋದು. ಸೂನ್ ಫಸ್ಟ್ ಸರ್ವಿಸ್ ಮುಗೀಲಿ, ಎಕ್ಸಾಸ್ಟ್ ಎಲ್ಲ ಹಾಕ್ಸ್ಲಿ, ಒಂದು ರಿವ್ಯೂ ಮಾಡೋಣ. ಸೊ ಆ್ಯಂಡ್ S1000 ಏನೇನು ಡಿಫ್ರೆನ್ಸ್ ಇದೆ ಸೊ ಪ್ರೀವಿಯಸ್ ಜನ್ಗೆ ಕಂಪೇರ್ ಮಾಡಿದ್ರೆ ಅದೆಲ್ಲ ನಾನು ಏನೂ ಹೇಳಿಲ್ಲ. ಸೊ ಪ್ರಾಪರ್ ರಿವ್ಯೂ ಒಂದು ಮಾಡಿದಾಗ ನಿಮಗೆ ಸೊ ಪ್ರೀವಿಯಸ್ ಜನ್ S1000ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ, ಬರೀ ಲುಕ್ಕು ವಿಂಗ್ಲೆಟ್ ಒಂದೇನಾ, ಏನೇನು ಡಿಫ್ರೆನ್ಸ್ ಇದೆ ಅದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಬೇಗ ಸರ್ವಿಸ್ ಆಗಲಿ, ಒಂದು ರಿವ್ಯೂ ಹೊಡೆಯೋಣ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋಲ್ಲಿ. Thank you, tata, bye.